ಅಪ್ಪಾಜಿ ನಮಸ್ಕಾರ ನಮಸ್ತೆ ಇವತ್ತು ಗೌಶಿದ್ದೇಶ್ವರ ಜಾತ್ರೆಯ ಮಹೋತ್ಸವದಲ್ಲಿ ತಾವು ಪಾಲ್ಗೊಂಡಿರಿ ನಾನು ಮಗು ಆ ಜಾತ್ರೆಯ ಬಗ್ಗೆ ಒಂಚೂರು ಕೂಡ ಏನು ಗೊತ್ತಿಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ ಅಂತೇಳಿ ನಮ್ಮ ಯೂ ಯೂಟ್ಯೂಬ್ ಚಾನಲ್ಗೆ ತಮ್ಮ ಆಶೀರ್ವಾದವೂ ಸಿಕ್ಕಂಗಾಗತ್ತೆ ಮತ್ತೆ ನಮ್ಮ ಪ್ರೇಕ್ಷಕರಿಗೂ ಕೂಡ ಒಂದು ಆಶೀರ್ವಾದ ವಚನ ಸಿಕ್ಕಾಗತ್ತೆ ಒಂದಷ್ಟು ಮಾತ್ ಏನಾದ್ರು ಒಂದು ಸಿಹಿ ವಚನಗಳನ್ನು ಏನಾದ್ರು ಹೇಳಿ ಗುರುಜಿ ನೋಡಿ ತಾವೆಲ್ಲ ಮೊದಲು ಜಾತ್ರೆಯ ಮುನ್ನ ತಾವು ತೆಗೆದುಕೊಳ್ಬೇಕಾದದ್ದು ಏನಂದ್ರೆ ತಾವು ಭಾರತ ದೇಶದಲ್ಲಿ ಹುಟ್ಟಿರೋದೇ ಒಂದು ಪುಣ್ಯ ಈ ಆ ದೇಶದಲ್ಲಿಯೂ ಕೂಡ ಈ ತೆರನಾದ ವ್ಯವಸ್ಥೆಯನ್ನ ಆ ದೇಶದ ಹಿರಿಯರಾಗ್ಲಿ ಋಷಿ ಮುನಿಗಳಾಗ್ಲಿ ಮಾಡಿಕೊಟ್ಟಿಲ್ಲ ಎಲ್ಲ ದೇಶಗಳಲ್ಲಿ ಏನ್ ವ್ಯವಸ್ಥೆ ಮಾಡಿದ್ದಾರೆ ಅಂತಂದ್ರೆ ಮನುಷ್ಯ ಖುಷಿಯಾಗಿರ್ಲಿಕ್ಕೆ ಮನುಷ್ಯ ಒಂದಿಷ್ಟು ಪ್ರಾಪಂಚಿಕವಾದ ತೊಂದರೆ ಮರಿಲಿಕ್ಕೆ ಅನೇಕ ದೇಶಗಳಲ್ಲಿ ಅನೇಕ ತೆರನಾದಂತ ಯೋಚನೆಯನ್ನ ಆಯಾ ದೇಶದ ಸಂಸ್ಕೃತಿಯವರು ಮಾಡಿದ್ದಾರೆ ಆದ್ರೆ ಆ ದೇಶದ ಸಂಸ್ಕೃತಿಗಳು ಏನ್ ಮಾಡ್ತವೆ ಅಂದ್ರೆ ಮನುಷ್ಯನನ್ನ ಯಾವುದೋ ವಿಷಯಾಭಿಮುಖವಾಗಿ ಮಾಡಿ ಯಾವುದೋ ಒಂದು ನಶೆಯಲ್ಲಿ ಅವರಿಗೆ ಆನಂದವನ್ನು ಕೊಡ್ಲಿಕ್ಕೆ ಆ ದೇಶದ ಸಂಸ್ಕೃತಿಗಳಿದ್ರೆ ಭಾರತ ದೇಶದಲ್ಲಿ ಅದರಲ್ಲಿಯೂ ಕೋಪನ ನಗರ ಎಂಬ ಹೆಸರಿನಿಂದ ಪ್ರಖ್ಯಾತವಾದಂತ ಕರ್ನಾಟಕದ ಕೇಂದ್ರಬಿಂದು ಆದಂತ ಈ ಕೊಪ್ಪಳದ ಜಾತ್ರೆ ಈ ದೇಶದಲ್ಲಿ ವಿಶೇಷ ಜಾತ್ರೆ ಹೇಗೆ ವಿಶೇಷ ಅಂತ ಅನ್ನೋದನ್ನ ತಾವೆಲ್ಲ ಮೊದಲು ನೋಡ್ತಾ ಇದ್ದೀರಿ ಕಣ್ಣಿನಿಂದ ಹೇಗೆ ವಿಶೇಷ ಅಂದ್ರೆ ಏನೋ ಒಂದು ಜಾತ್ರೆ ಅಂದ್ರೆ ಒಂದು ತೇರಿರುತ್ತೆ ಅಲ್ಲೊಂದಿಷ್ಟು ಜನ ಸೇರುತ್ತೆ ಒಂದಿಷ್ಟು ನೈವೇದ್ಯ ಕಾಯಿಗಳನ್ನು ಹಾರಿಸ್ತಾರೆ ಪ್ರಸಾದ ಮಾಡಿ ಹೋಗ್ತಾರೆ ಅನ್ನುವಂತ ಸಾಮಾನ್ಯ ಜಾತ್ರೆ ಇದಲ್ಲ ಇದು ಒಂದು ಜಾಗತಿಕ ವಿಚಾರ ವೇದಿಕಾ ಜಾತ್ರೆ ಇಲ್ಲಿ ಓಕುಳಿ ಅಂತ ಒಂದು ಬಣ್ಣವನ್ನಾಡುವ ಓಕುಳಿ ಅಂತ ಹೇಳಿ ನಮ್ಮ ದೇಶದಲ್ಲಿ ಬಹಳ ಪ್ರಚಲಿತ ಇದೆ ಬಣ್ಣವನ್ನು ಕಲಸಿ ಒಬ್ರಿಗೊಬ್ರು ಎರಚಿ ಹೀಗೆ ಓಕುಳಿ ಆಡುತ್ತಾರೆ ಆದ್ರೆ ಕೊಪ್ಪಳದ ಜಾತ್ರೆ ವಿಚಾರದ ಓಕುಳಿಯ ಜಾತ್ರೆ ಯಾವ ವಿಚಾರಗಳಿಂದ ಮನುಷ್ಯ ತನ್ನ ಪ್ರಗತಿಯನ್ನು ಹೊಂತಾನೋ ಯಾವ ವಿಚಾರದಿಂದ ಒಂದು ದೇಶ ಉನ್ನತ ಮಟ್ಟದಲ್ಲಿ ಹೋಗ್ಬೋದು ಯಾವ ವಿಚಾರಗಳ ತಿಳಿಯೋಣದರಿಂದ ಮನುಷ್ಯ ಬಡತನ ರೇಖೆಯಿಂದ ಮೇಲ್ ಬರ್ತಾನೋ ಅಂಥ ವಿಚಾರದ ಒಕ್ಕುಳೆಯನ್ನ ಪೂಜ್ಯಪಾದರಾದಂಥ ಗೌಸಿದ್ದೇಶ್ವರ ಪಂಗಳು ಒಂದು ಯುವ ಅವಸ್ಥೆಯಲ್ಲಿ ಇದ್ಕೊಂಡು ಇವತ್ತಿನ ಭಾರತೀಯ ಯುವಕರಿಗೆ ಬರುವ ತೊಂದರೆಗಳಿಗೆ ಮಠದಿಂದ ಕೊಡುವಂತ ಒಂದು ಒಂದು ಯೋಚನೆಯನ್ನ ಅವ್ರ ತಲೆಯಲ್ಲಿ ಕೊಟ್ಟು ತಮ್ಗೆಲ್ಲ ಗೊತ್ತಿರೋ ಹಾಗೆ ಈ ಸಾರೆ ಈ ದೇಶದ ಅಥವಾ ಈ ಅರ್ಧ ದೇಶದ ಅಥವಾ ಕರ್ನಾಟಕದ ಈ ವಿಕಲಚೇತನರು ಅಂದ್ರೆ ಕೈಕಾಲುಗಳಿಂದ ಯಾವುದೇ ಒಂದು ಅಂಗದ ವೈಕಲ್ಯದಿಂದ ವಿಕಲಚೇತನರಾಗಿ ಜೀವನದಲ್ಲಿ ನಮಗೆ ಬೆಳಕೇ ಇಲ್ಲ ನಮಗೆ ಭವಿಷ್ಯವೇ ಇಲ್ಲ ಅಂತ ಕುಳಿತಂಥವ್ರನ್ನು ಕೂಡ ಕರೆದು ಬೆಂತಟ್ಟಿ ನಿಮ್ಮ ಹಿಂದೆ ಮಠ ಇದೆ ನಿಮ್ಮ ಹಿಂದೆ ಭಾರತೀಯ ದೊಡ್ಡ ಪ್ರಜಾ ಸಮೂಹ ಇದೆ ಅನ್ನೋದನ್ನೇ ಹೇಳಿ ಅವರಿಗೆ ಉಚಿತವಾಗಿ ಕಾಲಿಲ್ಲದವರಿಗೆ ಕಾಲುಗಳು ಕೈಗಳು ಕಣ್ಣುಗಳು ಅವರ ಅವರ ದೇಹದ ಯಾವುದೇ ಅಂಗಾಂಗದಲ್ಲಿ ನ್ಯೂನತೆ ಇದ್ರೆ ಇವತ್ತಿನ ವಿಜ್ಞಾನದಲ್ಲಿ ಏನ್ ಸಾಧ್ಯ ಇದೆನೋ ಅದನ್ನು ಸರಿಪಡಿಸುವಂತ ಕಾರ್ಯವನ್ನು ಕೂಡ ಶ್ರೀಗಳು ಹಾಕಿಕೊಂಡಿದ್ದಾರೆ ಒಂದು ನನ್ನ ಪ್ರಶ್ನೆ ಕೇಳಿ ಜಾತ್ರೆ ಅನ್ನುವ ಕಾನ್ಸೆಪ್ಟ್ ಅನ್ನು ಕಾನ್ಸೆಪ್ಟ್ರು ಬಹಳ ಸಂತೋಷದ ಪ್ರಶ್ನೆ ಜಾತ್ರೆ ಅನ್ನುವಂತ ಕಾನ್ಸೆಪ್ಟು ಯಾಕೆ ತಂದ್ರು ಅಂತಂದ್ರೆ ನಾವು ಸಾಮೂಹಿಕವಾಗಿ ಬದುಕುವುದರಲ್ಲಿ ಎಷ್ಟು ಆನಂದ ಇದೆ ಅನ್ನೋದನ್ನು ತೋರಿಸ್ಲಿಕ್ಕೆ ಆಯಾ ಹಳ್ಳಿಗಳಲ್ಲಿ ಹಬ್ಬ ಹುಣ್ಣಿವೆಗಳನ್ನು ಮಾಡ್ತಾರೆ ಅದು ಒಂದೊಂದು ಹಳ್ಳಿಗಳಿಗೆ ಒಂದೊಂದು ಮನೆಗಳಿಗೆ ಅವರವರ ಹಬ್ಬ ಹುಣ್ಣಿಮೆಗಳಲ್ಲಿ ಕೂಡಿಕೊಂಡು ಬದುಕುವಂತ ಕಲೆಯನ್ನ ಆ ಹಳ್ಳಿಗಳ ಕಲಿಸಿದ್ರೆ ಇಂಥ ಜಾತ್ರೆಗಳು ಏನ್ ಅಂದ್ರೆ ಅನೇಕ ಹಳ್ಳಿಗಳು ಕೂಡಿ ಹೇಗೆ ಒಂದು ದಿನ ಹೇಗೆ ಸುಂದರವಾಗಿರಬೇಕು ಹೇಗೆ ಬದುಕನ್ ಕಟ್ಟಬೇಕು ಅನ್ನೋದು ಈ ಜಾತ್ರೆಯ ಮೂಲ ಉದ್ದೇಶ ಕೂಡಿ ಬದುಕುವುದರಲ್ಲಿ ಸುಖ ಇದೇನೆ ಹೊರತು ಅದೇನೋ ನನ್ ಮನೆಯಲ್ಲಿ ನನ್ ಹೆಂಡತಿನೋ ನನ್ ಮಕ್ಕಳು ನಂದೊಂದು ತರ್ಟಿ ಫೋರ್ಟಿ ಮನೆನೋ ನಾನು ಬದುಕುವುದನ್ನ ಅಷ್ಟೇ ಆಗಿ ಆಗಿ ನಿಮ್ಮೆಲ್ಲ ಮನಸ್ಸುಗಳು ಏನಾಗಿ ಬಿಡ್ತಾವಂದ್ರೆ ಅವು ಕ್ಷಿಪ್ತ ಆಗಿರ್ತಾವೆ ಅವುಗಳನ್ನು ವಿಶಾಲಗೊಳಿಸುವ ಸಲುವಾಗಿ ಒಂದು ಹಬ್ಬ ಹರಿದಿನಗಳು ಅಂತ ಹೇಳಿ ಒಂದು ಚಿಂತನೆಗಳನ್ನು ಕೊಟ್ರೆ ಈ ಜಾತ್ರೆಗಳು ಸಾಮೂಹಿಕವಾದಂತ ಅನೇಕ ಹಳ್ಳಿ ಜಿಲ್ಲೆಗಳನ್ನ ಇವತ್ತು ನೋಡ್ತಾ ಇದ್ದೀರಿ ತಾವು ಇವತ್ತು ಕೊಪ್ಪಳನಲ್ಲಿ ಆ ಒಂದು ನಮ್ಮ ರಾಜ್ಯ ಅಷ್ಟೇ ಅಲ್ಲ ನೆರೆ ರಾಜ್ಯದ ಜನನೋ ಬಂದು ಸಂತೋಷ ಪಡೋದನ್ನ ನೋಡ್ತಾ ಇದ್ದೀವಿ ಅಂತ ಕೂಡಿ ಬದುಕುವ ಸುಖವನ್ನ ನಿಮಗೆ ತೋರಿಸುವ ಸಲುವಾಗಿ ಆ ದೇವತಾ ಒಂದು ಚಿಹ್ನೆಯಿಂದ ಅದು ಗವಿಸಿದ್ದೇಶ್ವರ ಇರ್ಬೋದು ಹುಬ್ಬಳ್ಳಿಗೆ ಸಿದ್ಧಾರೂಢ ಇರ್ಬೋದು ಗದಗನಲ್ಲಿ ಶಿವಾನಂದ್ರ ಇರ್ಬೋದು ಹೀಗೆ ಆಯಾ ಆ ಮಹತ್ವದ ದೇವತೆಗಳ ಹೆಸರುಗಳನ್ನ ಇಟ್ಕೊಂಡು ಈ ಜಾತ್ರೆಗಳನ್ನುವಂಥ ವಿಚಾರವನ್ನು ಇಲ್ ತಲ್ಲಿದ್ದಾರೆ ಅಂತ ಜಾತ್ರೆಯಲ್ಲಿ ನಾವು ನೀವು ತೊಡಗಿಕೊಂಡಿದ್ದೇವೆ ಇವತ್ತು ಈ ಜಾತ್ರೆ ವೈವಿಧ್ಯಮಯವಾದ ಜಾತ್ರೆ ಏನು ಅಂದ್ರೆ ಒಂದು ಒಕ್ಕಲುತನ ದೇಶದ ಮೂಲ ಚಿಂತನೆಯಲ್ಲಿರೋದು ಒಕ್ಕಲುತನ ಎರಡನೇದು ಆರೋಗ್ಯ ಮೂರನೇದು ಶಿಕ್ಷಣ ನಂತರ ಬಡತನ ರೋಗರುಜಿನಗಣಗ ಮುಕ್ತತೆ ಇವೆಲ್ಲ ವಿಚಾರಗಳಿಗೆ ಬಲ್ಲ ಮಹಾನುಭಾವರನ್ನು ಕೂಡಿಸ್ಕೊಂಡು ಅವರವರ ವಿಚಾರಗಳಿಗೆ ಒಂದು ಒಂದು ವೇದಿಕೆಯಾಗಿ ಈ ಜಾತ್ರೆ ನಡೀತಾ ಇದೆ ಇದು ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರೆ ಅಷ್ಟೇ ಅಲ್ಲ ಇದು ನಿಮ್ಮೆಲ್ಲರ ಜಾತ್ರೆ ಇಲ್ಲಿ ವೈದ್ಯರ ಜಾತ್ರೆ ಇದೆ ಇಲ್ಲಿ ಸಂಗೀತದ ಜಾತ್ರೆ ಇದೆ ಇಲ್ಲಿ ಕಮ್ಮಾರ ಬಡಿಗ ನೇಕಾರರ ಬಿಡಿ ಕೈಗಾರಿಕಾ ಗುಡಿಗಳ ಜಾತ್ರೆ ಇದೆ ಇಲ್ಲಿ ಕಾಯಕ ಯೋಗಿಗಳ ಜಾತ್ರೆ ಇದೆ ಇಲ್ಲಿ ಯುವಕರಿಗಾಗಿ ಒಂದಿಷ್ಟು ಮನರಂಜನೆ ಜಾತ್ರೆ ಇದೆ ಈ ಜಾತ್ರೆಯಲ್ಲಿ ದಾಸೋಹ ಒಂದು ವಿಶೇಷವಾಗಿರುತ್ತೆ ಆ ಒಂದು ದಾಸೋಹ ಬಹಳಷ್ಟು ಸಂತೋಷ ನೋಡಿ ಏನೇ ಆದ್ರೂ ಯಾವುದೇ ಒಂದು ಒಂದು ಕನ್ನಡ ಗಾದೆ ಮಾತಿದೆ ಒಂದು ಎಲ್ಲಿ ನಗು ಇದೆ ಅಂತ ಹೇಳಿ ಒಂದು ಪ್ರಶ್ನೆ ಪ್ರಶ್ನೆ ಏನಂದ್ರೆ ಎಲ್ಲಿ ನಗು ಇದೆ ಅಂತ ಕೇಳಿದ್ರೆ ಯಾರು ಸಿನಿಮಾದಲ್ಲಿ ನಗು ಇದೆ ಅಂತ ಹೇಳ್ತಾರೆ ಇನ್ನೊಬ್ರು ಯಾರು ಬೇರೆ ಇದ್ರಲ್ಲಿ ನಗು ಇದೆ ಅಂತ ಹೇಳ್ತಾರೆ ಆದ್ರೆ ವಾಸ್ತವಿಕವಾಗಿ ನಗು ಎಲ್ಲಿದೆ ಅಂದ್ರೆ ಎಲ್ಲಿ ಹೊಗೆ ಇದೆ ಅಲ್ಲಿ ನಗು ಇದೆ ಹೊಗೆ ಅಂದ್ರೆ ಒಲೆ ಒಲೆ ಮೇಲೆ ಏನಿರುತ್ತೆ ಅಣ್ಣ ಇರುತ್ತೆ ಯಾಕೆ ಅಂದ್ರೆ ಈ ದಾಸೋಹದ ಕಲ್ಪನೆ ನಮ್ಮ ಶರಣರು ಹಾಕಿಕೊಟ್ಟು ಬಂದ್ರು ದಾಸೋಹ ಅಂದ್ರೆ ಯಾರೋ ಒಬ್ರು ಸಿರಿತನದ ವ್ಯಕ್ತಿಯ ಒಂದು ಮೂಟೆ ಅಕ್ಕಿ ಅಂತಂದು ಮಾಡೋದು ದಾಸೋಹ ಅಲ್ಲ ನಮ್ಮ ನಿಮ್ಮ ನಿಮ್ಮ ಎಲ್ಲರ ಒಂದು ಮುಷ್ಟಿ ಧಾನ್ಯವನ್ನು ಒಂದ್ ಕಡೆ ಹಾಕಿ ಒಂದ್ ಕಡೆ ಹಾಕಿದಂತಹ ಧಾನ್ಯವನ್ನು ಎಲ್ಲರಿಗೂ ಹಂಚಿ ಊಟ ಮಾಡೋದು ದಾಸೋಹದ ನಿಯಮ ಅಲ್ಲಿ ಏನೇನಾಗುತ್ತೆ ಅಂದ್ರೆ ನೀಡಿದವನಿಗೆ ನಾನು ನೀಡಿದ್ದೇನೆ ಅನ್ನುವಂತ ಭಾವ ಉಂಡವನಿಗೆ ಉಂಡಿದ್ದೇನೆ ಅನ್ನುವಂತ ಭಾವ ಆ ಸೇವಾ ಭಾವದಿಂದ ಉಣ್ಣುವವನು ಉಣಿಸುವವನು ಇಬ್ಬರೂ ಆನಂದವಾಗಿರುವಂತ ಕಲ್ಪನೆ ಇರೋದು ದಾಸೋಹದಲ್ಲಿ ಮಾತ್ರ ದಾಸೋಹದಲ್ಲಿ ಮಾತ್ರ ಅದಕ್ಕಾಗಿ ದಾಸೋಹದ ಕಲ್ಪನೆಯನ್ನ ಶರಣರ ಚಿಂತನೆಯನ್ನ ಈ ಸಮಯದಲ್ಲಿ ಮಹಾನುಭಾವರಾದಂತ ಕಲಬುರಗಿ ಶರಣ ಬಸವೇಶ್ವರನ್ ನೆನೆಸ್ಬಹುದು ತುಮಕೂರದ ಸಿದ್ಧಗಂಗಾ ಅಪ್ಪಂಗಳನ್ನ ನೆನೆಸ್ಬಹುದು ಅಂತದ್ದೇ ಒಂದು ನಿಯಮವನ್ನ ಶ್ರೀಗಳು ಹೈಕೋರ್ಟ್ ಬಂದಿದ್ದಾರೆ ಬಹುತೇಕ ನಾನು ಕಂಡಂತಹ ಜಾತ್ರೆಯಲ್ಲಿ ಕೊಪ್ಪಳದ ಜಾತ್ರೆ ಇದು ಇದಕ್ಕೆ ಮಾದಲಿಯ ಗುಡ್ಡ ಅಂತ ಕರೀತಾರೆ ಜನ ಎಲ್ಲ ಇಲ್ಲಿ ರೊಟ್ಟಿಯ ಗುಡ್ಡ ಅಂತ ಕರೀತಾರೆ ಇಲ್ಲೆಲ್ಲ ನಮ್ದು ಜನದೊಂದು ಕಲ್ಪನೆ ಹೇಳಿ ಈ ಸಂದರ್ಭದೊಳಗ ಇದೆಲ್ಲ ಲಕ್ಷಾಂತ ಜನ ಸೇರ್ತಾರಲ್ಲ ನಾನು ಅನಿಸ್ತದೆ ಭಾವನೆಗೆ ಬರುತ್ತೆ ಈ ಸಂದರ್ಭದಲ್ಲಿ ಬಸವಣ್ಣನವರು ಇದ್ರು ಅಂತಂದ್ರ ಅವ್ರು ಎಷ್ಟು ಖುಷಿ ಪಡ್ತಿದ್ರು ಅಂತ ಆ ಇದ್ರು ಅಂತ ನೋಡಿದ್ರೆ ಅವ್ರಿಗೆ ಅಕಸ್ಮಾತ್ ಈ ಒಂದು ಸಾಗರ ಚೆನ್ನಾಗಿದೆ ಆದ್ರೆ ತಿದ್ದುಪಡೆ ಏನಂದ್ರೆ ಬಸವಣ್ಣವ್ರು ಇಲ್ಲ ಅನ್ನೋ ಭಾವನೆ ಅಲ್ಲ ಆ ಬಸವಣ್ಣವ್ರ ಮುಂದಿನ ಅವತಾರವೇ ಶರಣ ಬಸವೇಶ್ವರರಾಗಿ ಘೋಷಿಸಿದ್ದ ಈಗಲೂ ನಿಮ್ ಜೊತೆಗೆ ಇದ್ದಾರಲ್ಲ ಅವರು ಇದ್ದಾರೆಲ್ಲ ನಮ್ಮ ವಚನದೊಂದಿಗೆ ದೇಹದ ಈ ವಿಶ್ವದಲ್ಲಿ ಎನಿಕ್ ಆಗಲ್ಲ ಒಬ್ಬ ವ್ಯಕ್ತಿ ಕಾಯಕದೊಂದಿಗೆ ನನ್ನ ಕಾರ್ಯದೊಂದಿಗೆ ನಾನು ನಿಮ್ಮತ್ತೆ ಜೀವಂತವಾಗಿರ್ಬಹುದು ಇವತ್ತು ಅವರ ವಚನದಿಂದ ಅವರ ಕಲ್ಪನೆಗಳಿಂದ ಆ ಯೋಚನೆಗಳಿಂದ ನೀನ್ ಏನ್ ಮಾತಾಡ್ಸೋಣ ನಾನು ಹಿಂಗ್ ಮಾತಾಡ್ಸೋ ಅಡಿಗೆ ಮಾಡೋಣ ಅಡಿಗೆ ಮಾಡ್ತೀನಿ ಆಫೀಸ್ ಹೋಗ್ತೀನಿ